ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಸರ್ವಾಧಿಕಾರಿ ಎಂದ ಎಚ್ ಸಿ ಮಹದೇವಪ್ಪ. ಯಾರಿಗೆ? ಸಿದ್ದರಾಮಯ್ಯಗೆ. ಸಿದ್ದರಾಮಯ್ಯ ಸರ್ವಾಧಿಕಾರಿನೇ, ಎಲ್ಲ ನನಗೇ ಬೇಕು, ನಾನೇ ಮುಖ್ಯಮಂತ್ರಿ, ನಾನು ಹೇಳ್ದಂಗೆ ನಡಿಬೇಕು ಎಂದ್ಕೊಂಡು ಸಮಾಜನೂ ಹಾಳು ಮಾಡ್ತಾಯಿದ್ದಾರೆ, ಈ ಕಡೆ ಕಾನೂನನ್ನು ಕೂಡ ಹಾಳು ಮಾಡ್ತಾಯಿದ್ದಾರೆ. ಯಾವ್ದಾದ್ರು ಒಂದು ಯೋಚನೆ ಇದೆಯಾ? ಸರ್ ಸರ್ವಾಧಿಕಾರದಿಂದ ಏನೇನು ಹಾಳಾಗುತ್ತೆ ಅಂತ ಗೊತ್ತಾ ಸಿದ್ದರಾಮಯ್ಯ? ಸ್ನೇಹ ಸಂಬಂಧ ಹಾಳಾಗುತ್ತೆ, ಪಕ್ಷ ಹಾಳಾಗುತ್ತೆ, ನಿಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ನೆರೆಹೊರೆಯ ಸ್ನೇಹಿತರುಗಳದ್ದು ಎಲ್ಲ ವಿಶ್ವಾಸನೂ ಹಾಳಾಗುತ್ತೆ. ಇದು ಒಳ್ಳೆಯದಲ್ಲ, ಅರ್ಥ ಆಯ್ತಾ? ಮತ್ತು ಇನ್ನೊಂದು ಏನು ಗೊತ್ತಾ ಖುಷಿಯಾದ ವಿಷಯ, ಚೆನ್ನಾಗಿ ಯೋಚನೆ ಮಾಡು ಒಂದು ಹತ್ತು ನಿಮಿಷ. ನಿನ್ನ ಮಗ ಹೇಳ್ದಂಗೆ ನಿನಗೆ ಅಂತ್ಯಕಾಲ ಅಂತೆ, ಡಿ ಕೆ ಶಿವಕುಮಾರ್ಗೆ ಉದಯಕಾಲ ಅಂತೆ. ಅಂದರೆ ಎಷ್ಟು ಚೆನ್ನಾಗಿದೆ ನೋಡು ಇದು, ಅಲ್ವಾ? ನಿನ್ನ ಜೊತೆಗಳು ಸಹಪಾಠಿಗಳು ಎಲ್ಲ ಹೇಳ್ಬಿಟ್ರು ಏನಂತ, ನಾನು ಡಿ ಕೆ ಶಿವಕುಮಾರ್ ಏನು ಸಿದ್ದರಾಮಯ್ಯ ಅವರು ಎಲೆಕ್ಷನ್ ನಿಲ್ಲಿಲ್ಲ ಅಂದರೆ ನಮಗೆಲ್ಲ ತೊಂದರೆ ಆಗುತ್ತೆ ಅಂತ. ಯಾರು? ಸಂತೋಷ್ ಲಾಡ್ ಹೇಳಿದ್ದು. ಸಂತೋಷ್ ಲಾಡ್ಗೆ ಏನು ಹೇಳು, ಅವ್ನ ಸ್ವಂತಿಕೆನೇ ಇಲ್ಲ. ಸ್ವಂತವಾಗಿ ಈಗ ಐದು ವರ್ಷ ಅವನಿಗೆ ಎರಡೂವರೆ ವರ್ಷ ಮಂತ್ರಿ ಮಾಡಿದ್ದೀಯ. ಎರಡೂವರೆ ವರ್ಷ ಮಂತ್ರಿನಲ್ಲಿ ಒಂದು ಐದು ಸಾವಿರ ಓಟ್ನಿಗೆ ಗೆಲ್ಲೋದಕ್ಕೆ ಆಗಲ್ಲ, ಮಾಡ್ಕೊಳಕ್ಕಾಗಲಿಲ್ವಾ? ಸಾರ್ವಜನಿಕವಾಗಿ ಕೆಲಸ ಮಾಡಲ್ವಲ್ಲ ನಿಮ್ಮ ಇವರು. ಇದೇ ನಿಮ್ಮ ದೊಡ್ಡ ಒಂದು ವಿಷಯ. ಕಾರಣ ಏನು ಹೇಳು? ನಿಮಗೆ ಆ ತಾಕತ್ತೇ ಇಲ್ಲ. ಅದೇ ಅದೇ ಅವಳು ಇಂದಿರಾ ಮೇಡಮ್ದು ಕೈದು ಗುರ್ತಿಗೆ ನಿಂತ್ಕೊಂಡು ಏನೋ ಜನಗಳಿಗೆಲ್ಲ ಇಂದ್ರಮ್ಮ ಇಂದ್ರಮ್ಮ ಅಂದ್ಕೊಂಡು ಗೆದ್ಕೊಂಬತ್ತಾಯಿದ್ರು ಅವಾಗ ಕಾಲದಿಂದ ಈ ಕಾಲದವರೆಗೂ. ಈಗ ಅದಾಗದೆ ಫ್ರೀ ಬೇಸ್ ರೋಡ್ಗೊಬ್ಬೊಬ್ಬ ನಿಂತ್ಕೊಂಡು ಎರಡೂವರೆ ಸಾವಿರ ಎರಡು ಸಾವಿರ ನಿನಗೆ, ಎರಡೂವರೆ ಸಾವಿರ ನಿನಗೆ, ಕರೆಂಟ್ ಫ್ರೀ ಹಿಂಗಂತ ಹೇಳಿ, ಬಸ್ ಫ್ರೀ ಅಂತೆಲ್ಲ ಹೇಳಿ ಓಟ್ ತಗೊಂಡ್ರಿ. ಓಟ್ ತಗೊಂಡವ್ರು ಇವಾಗ ಸಾರ್ವಜನಿಕವಾಗಿ ಕೆಲಸ ಮಾಡಿ ಒಪ್ಕೊ ಇದನ್ನು ಮಾಡ್ಕೋಬೇಕಲ್ವ, ಸರಿ ಮಾಡ್ಕೋಬೇಕಲ್ವ ಸಿದ್ದರಾಮಯ್ಯ? ಹ್ಞೂ ಅವನು ಹೇಳ್ತಾನೆ ಸಿದ್ದರಾಮಯ್ಯಂದು ಒಂದು ಫೋಟೋ ಹಾಕ್ಕೊಂಬಿಟ್ರೆ ಲಕ್ಷಾಂತರ ಓಟ್ ಬಂದ್ಬಿಡುತ್ತಂತೆ. ಸಿದ್ದರಾಮಯ್ಯ ಗೆಲ್ಲಕ್ಕೆ ಒದ್ದಾಡ್ತಾನೆ, ತಿಕ್ಕೆ ಎಣಗ್ತಾ ಇದ್ದಾನೆ. ಎಲ್ಲ ಹೆಂಗಿದ್ದೀರ ಹೇಳು? ನಾವೆಲ್ಲ ಒಂದು ಟೈಮಲ್ಲಿ ಓಡಾಡ್ತಾ ಇದ್ದಾಗ ಪಾರ್ಟಿ ಆಫೀಸಲ್ಲಿ ಕಾರ್ಯಕರ್ತರಿಗೆ ಮತ್ತು ವಾಲ್ ಪೋಸ್ಟ್ರು ಇದೆಲ್ಲ ಅಂಟಿಸ್ದವ್ರಿಗೆ ಅವ್ರಿಗೆಲ್ಲ ಕೊಡ್ತಾಯಿದ್ದು ಏನು ಗೊತ್ತಾ? ನೂರ ಇನ್ನೂರ ಕೊಡ್ತಾಯಿದ್ರು. ಈಗ ಎಷ್ಟು ಕೊಡ್ತಾಯಿದ್ದೀರಾ ಗೊತ್ತಾ? ಸಾವಿರಾರು ರೂಪಾಯಿ ಕೊಡ್ತೀರಾ, ಲಕ್ಷಾಂತರ ರೂಪಾಯಿ ಕೊಡ್ತೀರಾ. ಯಾಕೆ ಕೊಡ್ತೀರಾ? ಅವ್ನ ಕಾರ್ಯಕರ್ತರು ಸಿಕ್ಕಲ್ವಲ್ಲ ಅಂತ. ನೋಟ್ಗೊಂದು ಓಟು, ನೋಟ್ಗೊಂದು ಓಟು ಅಂತ ಹೇಳೋ ಕಾಲ ಬಂದಿದೆ ನಿಮಗೆ. ನೋಟ್ಗೊಂದು ಓಟ್ ಕೊಡು ಈಸ್ಕೊಂಡು, ಹಾಂ ನೋಟ್ ಕೊಟ್ಬಿಟ್ಟು ಓಟ್ ಈಸ್ಕೊಂಡು ಈಗ ನಾನು ಸಿದ್ದರಾಮಯ್ಯಿಂದ ಗೆದ್ದೆ, ರಾಹುಲಿಂದ ಗೆದ್ದೆ ಅಂತ ಹೇಳ್ತೀರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ಸಂತೋಷ್ ಲಾಡ್? ಹಾಂ, ನೀನು ಯಾವ ಸೀಮೆ ಲಾಡಯ್ಯ?
ಹಾಂ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸತಿ ಗೆದ್ದಾದ ಮೇಲೆ ಇನ್ನೊಂದು ಸತಿಗೆ ನಿನ್ನ ಸ್ವಂತಿಕೆ ತಗೊಳ್ಳಿಲ್ಲ, ಮಾಡ್ಕೊಳ್ಳಿಲ್ಲ ಅಂದರೆ, ನೀನು ಇನ್ನೊಂದಷ್ಟು ಜನನ ವಿಶ್ವಾಸಕ್ಕೆ ಕರ್ಕೊಳ್ಳಿಲ್ಲ ಹಂಗಂದರೆ ನೀನು ಎಮ್ ಎಲ್ ಎ ಮತ್ತೊಂದು ಸತಿ ಎಮ್ ಎಲ್ ಎ ಆಗೋಕ್ಕೆ ಲಾಯಕ್ಕಿದೆಯಾ? ಇಲ್ಲ. ಇದೆಯಲ್ಲ ಬಿಡು, ಸಾವಿರಾರು ಕೋಟಿ ಮಾಡಿರ್ತೀರ, ನೋಟ್ಗೊಂದು ಓಟು, ನೋಟ್ಗೊಂದು ಓಟು ಹಂಚು ಗೆದ್ಕೋ, ಸಾರೆ ಎಂಡ ಬುಂಡ ಹಂಚು ಗೆದ್ಕೋ, ಇಷ್ಟೇ ನಿಮ್ಮ ಕೆಲಸ, ಇನ್ನೇನಿದೆ? ಇದಕ್ಕೆ ಸಿದ್ದರಾಮಯ್ಯನ ಫೋಟೋ ಹಾಕೊಂಬಿಟ್ರೆ ಲಕ್ಷಾಂತರ ಓಟು ಬಂದ್ಬಿಡುತ್ತಂತೆ. ಎಲ್ಲಿಂದಪ್ಪ ಬರ್ತದೆ ಲಕ್ಷಾಂತರ ಓಟು? ಅವ್ನು ಗೆಲ್ಲಕ್ಕೆ ಬೆಳ್ಳಿಕೊಂಡು ಓಡಾಡ್ತಾ ಇದ್ದ ಎಲ್ಲಿ? ಮೈಸೂರಲ್ಲಿ. ಸೋಮಣ್ಣ ಮುಂದೆ ಅವನ ಕ ತಿನ್ಕಾಡ್ಬಿಟ್ಟವನೆ, ಯಾಕಪ್ಪ ಬಂದ ಇವನು ಅಂತ. ಎಲ್ಲ ರಾಜಿ ಮಾಡಿಕೊಂಡು ಏನೇನೋ ಕತ ಕುತಂತ್ರಗಳು ಮಾಡ್ಕೊಂಡು ಗೆದ್ಕೊಂಡಿರೋ ಸಿದ್ದರಾಮಯ್ಯನ ಈ ಫೋಟೋನಲ್ಲಿ ಓಟ್ ಹಾಕ್ತಾರಂತೆ, ಲಕ್ಷಾಂತರ ಓಟು. ಎಲ್ಲಿಂದ ಹಾಕ್ತಾರಪ್ಪ? ಸುಮ್ಮನೆ ಇಲ್ದಿದ್ದೆಲ್ಲ ಬುರುಡೆ ಬಿಡ್ಸೋದೇ ನಿಮ್ಮ ಕತೆ ಆಗಿದೆಯಲ್ಲ. ಹಾಂ, ಹಿಂಗ ಹೇಳೋದು. ಮತ್ತು ಇನ್ನೊಂದು ಏನು ಹೇಳ್ತಾರೆ, ಸರ್ವಾಧಿಕಾರ ಮಾಡ್ತಕ್ಕಂಥವನು ಎರಡೂವರೆ ವರ್ಷ ನನಗೆ, ಎರಡೂವರೆ ವರ್ಷ ನಿನಗೆ ಹೆಂಗಂತ ಹೇಳಿ ಹೇಳಿರ್ತಕ್ಕಂಥ ಮಾತಿಗೆ ಇಲ್ಲ ಅಂತ ಹೇಳೋ ಅಂಥ ಮುಖ್ಯಮಂತ್ರಿ ಇವನು ಒಬ್ಬ ಮುಖ್ಯಮಂತ್ರಿನ ನಮ್ಮ ರಾಜ್ಯಕ್ಕೆ ಅಲ್ರಿ? ಒಂದು ನ್ಯಾಯಬದ್ಧ ಬೇಕಲ್ವಾ? ಏನ್ರಿ ಇದಕ್ಕೆ ತಾಳ ಮೇಳ ಏನೂ ಇಲ್ಲ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಓಂ ನಮೋ ನಾರಾಯಣ.